ಗೈಸ್, ಮೇಕಪ್ ಎಲ್ಲ ಮುಗೀತು. ಅಲ್ಲಿ ಆಟೋ ಬರ್ತಾ ಇದೆ ನೋಡಿ, ಹೋಗ್ಬೇಕು ಇವಾಗ. ಗೈಸ್, ಇದು ತುಪ್ಪ ಹಾಕ್ಕೊಟ್ಟಿದ್ದೀನಿ, ಇನ್ನೊಂದ್ಸರಿ ತಿರ್ಗಿಸ್ಕೊಟ್ಬಿಡ್ತೀನಿ. ಅನ್ನ ಹೊಡೆದೋಗುತ್ತೆ, ನೋಡಿಕೊಂಡು ತಿರ್ಗಿಸ್ಬೇಕಿದು. So biryani ready. Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತಿನ ಈ ವಿಡಿಯೋ ಬಂದ್ಬಿಟ್ಟು ನಮ್ಮ ರಶ್ಮಿ ಟೊಮ್ಯಾಟೊ ಬಾತ್ ಮಾಡಿದ್ದಾಳೆ. ಮಳೆ ಎಲ್ಲ ಬಿದ್ದಿದೆ, ಸೊ ಟೊಮ್ಯಾಟೊ ಬಾತ್ ತಿಂದರೆ ಸಖತ್ತಾಗಿರುತ್ತೆ ಅಂತ ನಾನು ಹೇಳಿದೆ, ಅದಕ್ಕೋಸ್ಕರ ಮಾಡಿದ್ದಾಳೆ. Let's see ಹೇಗೆ ಮಾಡಿದ್ದಾಳೆ ಅಂತ ಹೇಳಿ. ಸೊ ನೋಡಿ ಗೈಸ್, ನಾನು ವಾಲೆ ಚೈನ್ ಎಲ್ಲ ಬಿಚ್ಚಿಟ್ಬಿಟ್ಟಿದ್ದೀನಿ. ನಿನ್ನೆ ಆಚೆ ಹೋಗಿದ್ನಲ್ವ, ಹಂಗೆ ಇದ್ದೀನಿ, ಇನ್ನೂ ಸ್ನಾನ ಕೂಡ ಮಾಡಿಲ್ಲ. ಸೊ ಇವಾಗ ಓಪನ್ ಮಾಡ್ತಾಳೆ, ಹೇಗೆ ಮಾಡಿದ್ದಾಳೆ ಅಂತ ನೋಡೋಣ. ಆರ್ಲಿ ಇರು ಇನ್ನ. ಇವಳಿಗೆ ಅಡುಗೆ ಮಾಡಕ್ಕೆ ಬರಲ್ಲ ಗೈಸ್, ನಾನೇ ಹೇಳ್ಕೊಟ್ಟಿರೋದು ಅಡುಗೆ.
ಅಮ್ಮ.
ನಾವು ನಿನ್ಕಿಂತ ಬೆಳ್ಳಕ್ಕಿರೋದು ನಾನು.
ಯಾರಮ್ಮ?
ನಾನೇ.
ನಂದು ಗುಳ್ಳೆ ಆಯ್ತು, ಅದಕ್ಕೆ ಹಂಗೆ ಅನ್ಸೋದು.
ಆ್ಯಂಡ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಯಾರೋ ಕೆನಡಾದಲ್ಲಿದ್ದಾರಂತೆ, ಅವ್ರು ನನ್ನ ವೀಡಿಯೋಸ್ ನೋಡ್ತಾರಂತೆ. ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ತುಂಬ ಖುಷಿ ಆಯ್ತು ನನಗೆ. ಈ ಥರ ಮಾಡಿದ್ರೆ ಈ ಥರ ಮಾಡಿದ್ರೆ ಈ ಥರ ಈ ಥರ ಮಾಡಿದ್ರೆ ಹಿಂಗೆ ಕೈ ಇಟ್ಕೊಂಡು ಹಿಂಗೆ ಮಾಡಿದ್ರೆ ಬಿಸಿ ಎಲ್ಲ ಆರುತ್ತೆ ಗೈಸ್.
ಈ ಥರ ಈ ಥರ ಮಾಡ್ಬೋದು. ಬೇಕಂದ್ರೆ ದೀಪ್ತಿ ಕೈ ಬೇಕಾದ್ರೆ ದೀಪ್ತಿ ಕೈ ಕಿಕ್ಕೋತ ಇದು ಮಾಡ್ಬೋದು. ಅಮ್ಮ ನಿಜ ಅನ್ಕೊಂಬಿಟ್ಟ ಆಮೇಲೆ.
ಇಲ್ಲ ಗೈಸ್, ಸುಮ್ಮನೆ ಸುಮ್ಮನೆ ಹೇಳ್ತಾ ಇರೋದು.
ಬಿಟ್ಬಿಡೋಣ ಜ್ವಿ.
Oh my god, so yum yummy yummy in my tummy. ಸಖತ್ತಾಗಿ ಕಾಣಿಸ್ತಾ ಇದೆ ಗೈಸ್, ತಿನ್ನಕ್ಕೆ ಹೇಗಿದೆಯೋ ಗೊತ್ತಿಲ್ಲ, ಚೆನ್ನಾಗೇ ಇರುತ್ತೆ ಅನಿಸುತ್ತೆ. Let's have. I am so hungry. ಕಾಕ ಕಾಕ
ಇರಮ್ಮ, ಕಲ್ಸೋಣ ಚೂರು.
ಹೊಟ್ಟೆ ಹಸಿ ಬಾತ್. ಲುಕ್.
ರಶ್ಮಿ ಇತ್ತಿಂದ
ಜಿಲ್ಲೆ ಆತೈತೆ.
ನೀವು ಓದಿದ್ ನಿನ್ನ ಮುಚ್ಕೊಂಡ್ ಮಾತಾಡಿ, ಏನ್ ಹೇಳು.
ಏನಿಲ್ಲ, ಸುಮ್ಮನೆ ಮಾತಾ ಮಾಡಕ್ ಮಾಡಿದೆ ಮಾತಾಡಕ್ಕೆ.
ಶುಕಿ ಏನು ಮಾಡ್ತಾವಳೆ? ಹ್ಞೂ ಸರಿ, ಎಬ್ರಿಸು, ಮಾತಾಡೋಣ.
ಹ್ಮ್ ಎದ್ದವಾಗ ಮಾಡ್ತೀನಿ.
ಇರಾಕೋ, ಬಟ್ಟೆ ತಕೊಂತ ಇದೆಯಾ?
ಹ್ಮ್ ಆ
ಬಟ್ಟೆ ಇದೇ ಟ್ರಿಪ್ ಹೋಗ್ತಾ ಇದ್ದೀರಲ್ಲ.
ರಶ್ಮಿ, ಏನಂತ ನೆಟ್ವಾಗ ಮಾತಾಡ್ ರಶ್ಮಿ, ನಂಕ ಸುಮ್ನೆ ರೇಗ್ಸ್ಬೇಡ ನೀನು, ಒದ್ಬಿಡ್ತೀನಿ ನಿನ್ನ ಬಂದ್ರೆ.
ಸುಮ್ ಸುಮ್ಮನೆ ಅಕ್ಕ, ಎಂಡ್ ಆಫ್ ಸೀಸನ್ ಸೇಲ್ ಅಲ್ಲ, ಅದಕ್ಕೆ ಎಂಡಾಗಿ ತಕೊಂಬಿಡೋಣ ಅಂತ.
ತಕೋ.
ನೀನು ತಕೊಂತ ಇದೀಯಾ ಅಂತ ಕೇಳಿದ್ದು.
ನಾನು ಆರ್ಡರ್ ಮಾಡಿದ್ದಾಯ್ತು.
ತೋರ್ಸು. ಜೀನ್ಸ್ ತಕೊಂಡ?
ನೀನ್ ತೋರ್ಸಿ ಮಾಡ್ತೀರಾ ನೀವು?
ಹಾಂ, ನಾವಿನ್ನ ಏನು ಬುಕ್ಕೇ ಮಾಡಿಲ್ಲ.
ನೀನ್ ಮುಚ್ಚು. ನೀನೇನು ಮೊನ್ನೆ ಎಲ್ಲ ಬುಕ್ ಮಾಡಿದೀರಾ, ತೋರ್ಸ್ಬಿಟ್ಟಿದ್ಯಾ ನೀನಲ್ಲಿ?
ಏನ ಬುಕ್ ಮಾಡಿದೆ ನಾನು?
ಹ್ಮ್ ಅದೇನೇನೋ ಟಾಪ್ಗಳು ಮಾಡಿದೀರಾ ನೀವು. ಅವಳಂತೂ ದೊಣ್ಣಿ ತೋರ್ಸಲ್ಲ ಬಿಡು.
<laughs> ನಾನಿನ್ನ ಏನೂ ತಕೊಂಡೇ ಇಲ್ಲಮ್ಮ ಈ ಸತಿ.
ಹ್ಮ್
ಮೊನ್ನೆ ಅದೇ ಅವು ಯಾವೋ ಕ್ರಾಪ್ ಟಾಪ್ಗಳು ತಗೊಂಡಿದ್ದಿದ್ದಷ್ಟೇ.
ಹ್ಮ್
ಸರಿ, ತೋರಿಸು.
ಏನೋ?
ತೋರಿಸು, ಏನು ತಗೊಂಡಿದ್ಯಾ?
ಹ್ಮ್.
ಸೊ ಗೈಸ್, ಇವಾಗ ಇದು ನೆಕ್ಸ್ಟ್ ಡೇ ವ್ಲಾಗ್. ನಮ್ಮ ಮಮ್ಮಿ ಪಾಪ ಕಾಫಿ ಮಾಡಿ ಕೊಟ್ಟಿದ್ದಾರೆ. ಮೇಕಪ್ಗಂತ ಹೋಗ್ತಾ ಇದ್ದೀವಿ. ನನ್ನ ಜೊತೆ ನನ್ನ ಅಕ್ಕ ಕೂಡ ಇದ್ದಾಳೆ. ಹತ್ರನೇ ಇದು ಕೂಡ ಲೊಕೇಶನು. ಗೈಸ್, ಮೇಕಪ್ ಎಲ್ಲ ಮುಗೀತು. ಅಲ್ಲಿ ಆಟೋ ಬರ್ತಾ ಇದೆ ನೋಡಿ, ಹೋಗ್ಬೇಕು ಇವಾಗ. ಇದು ನಿಮ್ಗೆ ಗೊತ್ತಾ ಕ್ಯಾಕ್ಟಸ್ ಗಿಡ?
ಹಾ,
ಕ್ಯಾಕ್ಟಸ್ಸು ಇದೊಂದ್ಸರಿ ನಾನು ತಿನ್ಬಿಟ್ಟು ಬಂದು ಗಂಟ್ಲ್ಕ ಮುಳ್ಳುಗಳೆಲ್ಲ ಚುಚ್ಕೊಂಡ್ ಬಂದಿದ್ದೆ.
ಮುಳುಗ್ಲ
ಇದ್ರಲ್ಲಿ ಒಂದು ಫ್ರೂಟ್ ಬರುತ್ತೆ ಇದ್ರಲ್ಲಿ, ಆ ತಿನ್ಬಿಟ್ಟು ಗಂಟ್ಲೆಲ್ಲ ಚುಚ್ಕೊಂಡ್ಬಿಟ್ಟಿತ್ತು.
ತೆಗ್ದಿದ್ದಾಯ್ತು ಮಗ್ಸ್ತೀನಿ ಇವಳನ್ನ ಅವತ್ತು.
So let's go guys, let's go.
Nine zero two one.
So makeup ಎಲ್ಲ ಮುಗೀತು ಗೈಸ್. ಇನ್ನೊಂದು ಲೊಕೇಶನ್ ಇದೆ, ಒಂದು ತ್ರೀ ಓ ಕ್ಲಾಕ್ ಹಂಗೆ ಹೋಗ್ಬೇಕು.
ಮನೆಗೆ ಬಂದು ಶುಕಿ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋದು ನಂಗೆ ತುಂಬ ಇಷ್ಟ ಆಗುತ್ತೆ. ಅವಳು ಕೂಡ ಫನ್ ಮಾಡ್ಕೊಂಡಿದ್ಲು.
ಏನ್ ಹೇಳ್ತೀನಿ ಇನ್ನೊಂದ್ಸರಿ ಹೇಳು.
ಅಟಲು ಗಿಟಲು
ಹಾ, ಆಮೇಲೆ
ಆಮೇಲೆ ಏನ್ ಮಾಡೋದು?
ಏನ್ ಮಾಡೋದಲ್ಲ ಅಕ್ಷಿ, ಅವಳು ಏನ್ ಗೊತ್ತಾ ಗೈಸ್ ಹೇಳ್ತಾ ಇರೋದು, ಕೆಂಚಾಲು ಮಂಚಾಲು ಹೆಂಗೋಳ ನಿಂಡವುಗಳು ಅಕ್ಷಿ ಅಂತ. ಏನೋ ತಂದವಳೆ ಹೋಗಿ
ಗೊತ್ತಿದೆ.
ಸೋಂಪು. ಸೊ ಗೈಸ್, ಮನೆಗೆ ಬಂದ್ವಿ. ಇವಾಗ ನಮ್ಮ ಅಕ್ಕ ಬಿರಿಯಾನಿ ಮಾಡ್ತಾ ಇದ್ದಾಳೆ. ಆಲ್ರೆಡಿ ಮಾಡಿ ಇಟ್ಬಿಟ್ಟಿದ್ದಾಳೆ, ಅದು ಬಾಯ್ಲ್ ಆಗ್ಬೇಕಷ್ಟೇ. ಅಲ್ಲಿ ಮೊಟ್ಟೆ ಇಟ್ಟಿದ್ದಾಳೆ, ಸ್ವೀಟ್ ಎಲ್ಲ ತಂದಿದ್ದಾಳೆ. ಸೊ ಇವಾಗ ಅದೆಲ್ಲ ಕುಕ್ ಆದ್ಮೇಲೆ ತಿಂದು ತಿರ್ಗಾ ಇವಾಗ ನಾವು ಮೇಕಪ್ಗಂತ ರೆಡಿ ಆಗಬೇಕು. ತ್ರೀ ಓ ಕ್ಲಾಕ್ಗೆ ನಾವು ತ್ರೀ ತ್ರೀ ತರ್ಟಿ ಅಲ್ಲಿರಬೇಕು, ಸೊ that ಮಾಡೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು. ಎಸ್ ಗೈಸ್, ಅಷ್ಟೇ ಇವತ್ತು ಅಪ್ಡೇಟು. ಇವಾಗ ಇನ್ನು ಅಪ್ಡೇಟು ಆ್ಯಂಡ್ ಬಿರಿಯಾನಿ ತೋರಿಸ್ತೀನಿ ಬನ್ನಿ. ಸೊ ಇವತ್ತು ಗ್ರೀನ್ ಕಲರ್ ಬಿರಿಯಾನಿ ಮಾಡಿದ್ದಾಳೆ ಆ್ಯಂಡ್ it's my favourite. ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ರೆಡ್ ಬಿರಿಯಾನಿ. ನಮ್ಮ ಮಮ್ಮಿ ಮಾಡ್ತಾರಲ್ವ ಯಾವಾಗಲೂ, ಅದೇನೋ ಒಂಥರ ಟೊಮ್ಯಾಟೊ ಬಾತ್ ಫೀಲ್ ಕೊಡುತ್ತೆ. ಬಟ್ ಇದು ನಾಟಿ ಸ್ಟೈಲ್ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಇದನ್ನೇ ಮಾಡಿದ್ದಾಳೆ, ತಿಂದ್ಬಿಟ್ಟು ಹೋಗಬೇಕು. ನಾನು ಅಲಾರಾಮ್ ಇಟ್ಟಿದ್ದೀನಿ ಫೋನಲ್ಲಿ. ಅವಳು ಸಿಕ್ಸ್ ಮಿನಿಟ್ಸ್ ಆದಮೇಲೆ ತುಪ್ಪ ಹಾಕು ಅಂತ ಹೇಳಿದ್ದಾಳೆ, ಅದನ್ನ ಹಾಕಬೇಕು. ಸೊ ಇವಾಗ ಶುಕಿಗೆ ಊಟ ಶುಕಿಗೆ ಊಟ ಮಾಡ್ಸಕ್ಕಂತ ಹೋಗಿದ್ದಾಳೆ. ನಾನೆಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ. ನಾನು ಇನ್ನೇನಿದ್ರು ತಿರ್ಗಾ ಒಂದ್ಸರಿ ಮಕ್ಕ ಎಲ್ಲ ತೊಳೆದು ರೆಡಿ ಆಗಬೇಕು ಅಷ್ಟೇ. ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಬೆಳಗ್ಗೆ ಬೇಗ ಎದ್ನಲ್ವಾ, ಆ್ಯಂಡ್ ಅಲ್ಲೋಗಿ ಅಲ್ಲೆಲ್ಲ ಮಾಡಿ ಆಮೇಲೆ ವೆಯ್ಟ್ ಮಾಡಿ ಬಂದ್ವಿ. ಸೊ ಒಂದು ನಿಮಿಷ ಗೈಸ್, ಇದು ಏನಾಗಿದೆ ಏನೋ ಕೇಳ್ಕೊತೀನಿ ಒಂದು ನಿಮಿಷ. ಗೈಸ್, ಇದು ತುಪ್ಪ ಹಾಕ್ಕೊಟ್ಟಿದ್ದೀನಿ, ಇನ್ನೊಂದು ಸರಿ ತಿರ್ಗಿಸ್ಕೊಟ್ಬಿಡ್ತೀನಿ. ಅನ್ನ ಹೊಡೆದೋಗುತ್ತೆ, ನೋಡಿಕೊಂಡು ತಿರ್ಗಿಸ್ಬೇಕಿದು. ಸೊ ಬಿರಿಯಾನಿ ರೆಡಿ.
ನನಗೆ
ಗೈಸ್, ಈಗ ಮೇಕಪ್ ಎಲ್ಲ ಮುಗೀತು ಆ್ಯಂಡ್ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಕ್ಯಾಬ್ ಮಾತ್ರ ಸಿಕ್ಕಿಲ್ಲ.
ಆಟೋ ಕ್ಯಾನ್ಸಲ್ ಮಾಡಿದ್ದಾರೆ ಗೈಸ್ ಅವ್ರು. ಯಾರೋ ತಕೊಂಡೋಗ್ ಮುಂಚೆ ನೋಡ್ಬೇಕು ಲೊಕೇಶನ್ನು.
ಹೌದು, ಎಲ್ಲಿ ಅಂತ ಕೇಳ್ಬಿಡೋದು, ಡಿಲೀಟ್ ಮಾಡ್ಬಿಡೋದು. ಪಾಪ ಯಾರೋ ಸಿಕ್ಕಿದ್ರು ಪುಣ್ಯಾತ್ಮರು ಒಂದ್ ನಿಮಿಷಕ್ಕೆ.
ಇಲ್ಲೇ ಇರ್ಬೇಕು, ಅವರೇ ಇರ್ಬೇಕು. ಬೆಳಿಗ್ಗೆ ಇನ್ನ ಒಂದು ಹನ್ನೆರಡು ಗಂಟೆ ಹಂಗೆ ಮುಹೂರ್ತ ಇರೋದು ಗೈಸ್. ನಾವು ಆರಾಮಾಗಿ ಬರ್ಬೋದು, ಚಿಲ್ ಮಾಡಿಕೊಂಡು ಲೇಟಾಗಿ ಬಂದ್ಬೋದು. ಸೊ ಹತ್ರ ಇದ್ರೆ ಆರಾಮಾಗಿ ಓಡಾಡ್ಕೊಬೋದು, ಸ್ವಲ್ಪ ದೂರ ಇದ್ರೆ ಕಷ್ಟ ಓಡಾಡೋದಕ್ಕೆಲ್ಲ. ಹಿಂಗಿದ್ರೆ ಆರಾಮಾಗಿ ಓಡಾಡ್ಬೋದು. ದೂರೇನಾ? ಮತ್ ವೆಯ್ಟ್ ಮಾಡಿ ಇಲ್ಲೇ.
ಹಾಗೆ ಅಲ್ಲಿ ಎರಡು ಕಟ್ಲೆಟ್ ಎತ್ಕೊಂಬಂದ್ವಿ ಗೈಸ್, ಚೆನ್ನಾಗಿದೆ.
ಚೆನ್ನಾಗಿದೆ ಕಡ್ಲೆ.
ನಮ್ಮ ಶುಕಿ ಕೊಡ್ತೀವಿ ಹೋಗಿ. ಸೊ ಗೈಸ್, ಮನೆಗೆ ಬಂದ್ವಿ. ಎಲ್ಲರೂ ಊಟ ಮಾಡೋಕ್ಕಂತ ನಮ್ಮ ಅಜ್ಜಿ ಮನೇಲಿ ಹೋಗಿದ್ದಾರೆ. ಇವತ್ತು ನಮ್ಮ ಮನೇಲಿ ಬಿರಿಯಾನಿ ಮಾಡಿದ್ರಲ್ವ, ಸೊ ಅದಕ್ಕೆ ಇವತ್ತು ಅಲ್ಲಿ ನಾನ್ ವೆಜ್ ಮಾಡಿದ್ದಾರೆ, ಅದಕ್ಕೋಸ್ಕರ ಅಲ್ಲಿ ಹೋಗ್ತಾ ಇದ್ದೀವಿ. ಅವ್ರು ಯಾರು ಹೆಣ್ಣು ಗಂಡು ಕರ್ತಿದ್ರು ಅವ್ರನ್ನ ಯಾರನ್ನೂ? ಓ, ಅಲ್ಲಿ ಫುಲ್ಲು ಹೆಣ್ಣು ಗಂಡನ್ನೆಲ್ಲ ಕರೆದಿದ್ರಲ್ವಾ, ಅದಕ್ಕೆ ಸ್ಪೆಷಲ್ ಸ್ಪೆಷಲ್ ಊಟ ಇದೆ, ಹೋಗಿ ತಿನ್ನೋಣ. ಏನು ಸ್ಪೆಷಲ್ ಆತೆ?
ಮಟನ್ ಸಾರು, ಕಬಾಬು, ಮುದ್ದೆ,
ಹಾಂ, ಎಸ್ ಗೈ, ಮಟನ್ ಚಿಕನ್ ಸಾರು ಎಲ್ಲ ಇದೆ.
ಚಿಕನ್ ಸಾರು.
ಹೋಗ್ಬಿಟ್ಟು ನಾವು ಕೂಡ ತಿನ್ಕೊಂಡು ಬರ್ತೀವಿ. ಆಮೇಲೆ ಬೆಳಗ್ಗೆ ಎದ್ದು ಮೇಕಪ್ಗೆ ಹೋಗ್ಬೇಕು ತಿರ್ಗಾ. ಸೊ ಅಷ್ಟೇ ಇವತ್ತಿನ ಅಪ್ಡೇಟ್, ಇವಾಗಿನ ಅಪ್ಡೇಟ್. ಓಕೆನಾ, ಬನ್ನಿ ಹೋಗೋಣ. Let's have. ನಾನು ಇವಾಗ ಮಟನ್ ತಿನ್ನಬೇಕು, ಚಿಕನ್ ಬೇಡ ನನಗೆ. ಎಲ್ಲಿ ಮನೆಗೆ ಇದ್ದಿಲ್ಲತ್ತೆ ನಾವು, ಬೆಳಗ್ಗೆ ಹೋದ್ರಾ ತಿರ್ಗಿ.
ಹೆಣ್ಣು ಗಂಡು ಇಟ್ಬೋದಾಯ್ತಾ? ಅವರೆಲ್ಲ ಕರ್ಬೇಕು.
ಆಮೇಲೆ ಅವರು ಹಿಡ್ದಿದ್ದಾದ್ಮೇಲೆ ಏನು ಹಿಡ್ದಿದ್ದು ಅಂದರೆ,
ಅದೇ ನೀವು ಬಂದಿದ್ರು ಅಂತ ಹೇಳಿ ಅಷ್ಟೇ.
ಸೊ ಇವಾಗ
ಒಂಚೂರಲ್ಲಿ ಹಿಂಗೆ ಹಿಂಗೆ ತೋರಿಸಿ.
ಹೋಗೋಣ. ಬಿರಿಯಾನಿನೂ ಎತ್ಕೊಂಡು ಹೋಗ್ತಾ ಇದ್ದಾರೆ, ಇಲ್ಲಿ ಯಾರೂ ತಿನ್ನೋರಿಲ್ಲ, ಅದಕ್ಕೋಸ್ಕರ ನಂಗೆ ಮುದ್ದೆ ಬೇಕು, ಸ್ವಲ್ಪ ಅನ್ನ ಬೇಕು, ಮುದ್ದೆ ತಿನ್ನಬೇಕು.
ಏನಿಲ್ಲ, ಏನೋ ತಮಾಷೆಗೆ ಮಾಡೋದು.
ಮುದ್ದೆ is so important for me. Let's go and have and come guys. ಬನ್ನಿ ಗೈಸ್, ಇಲ್ಲೇ ಹ್ಯಾಂಡ್ ವಾಶ್ ಮಾಡ್ಕೊಬಿಡ್ತೀನಿ ನಾನು.
ಅಲ್ಲ, ಸಾಫ್ಟ್ ಆಗೈತೆ ಅದ್ ನಡ್ಯಾಕಲ್ಲ.
ನೋಡಿ ಗಾಯ್ಸ್, ಪವರೇ ಇರಲ್ಲ, ಕರೆಂಟ್ ಫ್ರೀಯಾಗಿ ಕೊಟ್ಬಿಟ್ಟು ಪವರ್ ಎಲ್ಲ ಕಟ್ ಮಾಡಕ್ಕೆ ಬಿಡ್ತಾರೆ. ಫ್ರೀ ಕೊಡೋದು, ಕಟ್ ಮಾಡೋದು, ಇಷ್ಟೇ ಗೈಸ್ ಕೆಲಸ. ಏನೋ ಕತ್ಲಿ ಇವತ್ತು ನಮ್ಮ ಅಜ್ಜಿ ಮನೇಲಿ.
ಇದು
ಓಡಿ ಬಂದೊಳಗೆ ನೀಡಿ ನೀಡಿದ ದಿಡಿಕ ದಿಡಿಕ.
ಹೇಳು.
ಓಡಿ ಓಡಿ ಬಂದೊಳಗೆ ನೀಡಿ ನೀರಿನ ದಿಡಿಕ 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 ದಿಡಿ ಅಧ್ಯಾನೆ ರಂಗ ದಿಡಿ ಅಧ್ಯಾನೆ ಅಷ್ಟೇ.
ಅಷ್ಟೇನಾ?
ಹ್ಮ್.
ಹಾಂ, ಖುಷಿ ಆಯ್ತಾ?
ಹ್ಮ್.
ಇನ್ನೊಂದು ಸರಿ ಆಡ್ತೇನೆ ನೋಡು. ಸ್ಕೂಲ್ ಹೋಗ್ಬೇಕಾ ಬೆಳಗ್ಗೆಕಾ? ಹ್ಞೂ ಸರಿ. ಸೊ ಗೈಸ್, ಇವಾಗ ಹೋಗಿ ನಾನು ಮಲ್ಕೋಬೇಕು.
ನಾವು
ಇವರು ಇಬ್ರು ಗಾಸಿಪ್ ಪ್ರಾಮಿಸ್ ಗಾಸಿಪ್ ಮಾಡ್ತಾ ಇದ್ದಾರೆ. ಯಾರ ಬಗ್ಗೆ ಅಂತಂದ್ರೆ ನನ್ನ ಬಗ್ಗೆ.
ನಿನ್ ಬಗ್ಗೆನೆ.
ಅವಾಗ ಅಲ್ಲಿ ಅಂಗಡಿ ಇಕ್ಕಿದೆ ಚಿಕನ್, ಅಲ್ಲಿ ಯಾರ ಅಮೀರ್ ಹತ್ರ ಯಾರ
ಸೊ ಏನಂತ ಮಾತಾಡ್ತಾವ್ರೆ ಗೊತ್ತಾ ಗೈಸ್ ಇವರು, ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ತುಂಬ ಕಾಟ ಕೊಡ್ತಾ ಇದ್ದೀನಿ ಅಂತ.
ಸ್ಮಾಲ್ ಸ್ಮಾಲ್ ಅಲ್ಲಮ್ಮ,
ನಿಮ್ಮನ್ನ ಆಗ್ತಾ ಇಲ್ಲ, ಸುಮ್ಮನೆ.
ಅದ್ಯಾರೋ ಒಬ್ಬ ಎಪ್ಪನು.
ಮರದ ಮೇಲೆ ಮರ ಆಕ್ಸಿಡೆಂಟ್ ಆಗೋದು.
ಊಟ ತಿನ್ನುವಾಗ ವೀಡಿಯೋ ಮಾಡಬಾರ್ದಂತೆ, ದಿಷ್ಟಿ ಆಗುತ್ತೆ. ಹಾಂ, ಏನು ಹೇಳ್ತಾ ಇದ್ದೆ ನಾನು?
ಹಾ ಹೇಳು. ಸ್ಕೂಲ್ಗೆ ಹೋಗುವಾಗ
ಹಾಂ, ಸ್ಕೂಲ್ಗೆ ಹೋಗೋವಾಗ ತುಂಬ ಕಾಟ ಕೊಡ್ತಾ ಇದ್ದೆ ಅಂತೆ. ಏ ಅಜ್ಜಿ ಹೇಳ್ತಾ ಇರೋದು ನಾನು ಹೇಳ್ತಾ ಇರೋದು, ನೀವು ಡಿಸ್ಗಸ್ಟಿಂಗ್ ಬೇರೆ ಮಾತಾಡ್ತಾ ಇದ್ದೀರ ಅಂತ ನಂಗೆ ಗೊತ್ತು.
ನಾವು ಬೇರೆ ಮಾತಾಡ್ತೀವಿ. ನಮ್ಮ
ನಾನು
ಮನೆಗೆ ಹೋಗ್ಬೇಕಂತೆ
ಕಾಲೇಜ್ ಬಗ್ಗೆ.
ಕೇಳಿಸ್ಕೊಂಡೆ ನೀವೇನು ಮಾತಾಡಿದ್ರಿ ಅಂತ.
ಬಾಕ್ಸು ಅದೇ ನಂದು ಶುಕಿಗೆ ಅನ್ನ ಹಾಕೊಟ್ಟಿದ್ನಲ್ಲ, ನಾಳೆ ಸ್ಕೂಲ್ಗೆ ಹೋಗಕ್ಕೆ ತಡ್ಕಕ್ಕೆ ಹೋದೆ, ಸಿಕ್ಕಿಲ್ಲ ಬಾಕ್ಸು.
ನಮ್ಮ ಗಾಯನಿಗೆ ವಿಡಿಯೋ ಬಂದರೆ ನನ್ನ ಮೇಲೆ ತುಂಬ ಲವ್ ಆಗಿರುತ್ತೆ. ಬೆಳಿಗ್ಗೆ ಸ್ಕೂಲ್ಗೆ ಹೋಗ್ಬೇಕು, ಅಯ್ಯೋ ಸ್ಕೂಲ್ಗೆ ಹೋಗ್ಬೇಕಂತೀನಿ, ಮೇಕಪ್ಗೆ ಹೋಗಬೇಕು.
ಅದಕ್ಕೆ ಅಕ್ಕನಿದು ಹಾಕಿ ಕಳ್ಸೋಗಿ ಅಂತ ಕೊಟ್ಟು.
ನಮ್ಮ ಗುಂಡ ನಾಳೆ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ, ಹೆಂಗೆ ಹೋಗ್ತಾನೆ ಅಂತ ನೋಡಬೇಕು.
ಇದು ಯಾಕೆ ಯೂಸ್ ಇಲ್ಲ ತಾನೆ?
Very curious.
ಆ Box ಚೆನ್ನಾಗಿತ್ತು ಚಿಕ್ಕದಾಗಿ ಅನ್ನ ಕಟ್ಟಕ್ಕ, ಸಿಕ್ಕಿಲ್ಲ.
ಆಸ್ತಿ ನಂಗೆ. ಏ ಆಸೆ.
ಏನು ಗೊತ್ತಾ ಗೈಸ್, ನಾನು ಇಷ್ಟೊತ್ತು ಹೇಳಿದ್ದು ನಮ್ಮ ರಶ್ಮಿ ಚೆನ್ನಾಗಿ ಊಟ ಮಾಡ್ತಾರಂತೆ, ಅದೇನೋ ಒಂದು ಜ್ಯೂಸ್ ಅಂತೆ, ಅದನ್ನ ಕುಡಿದ್ರೆ ಸಣ್ಣ ಆಗೋತಾರಂತೆ, ಚೆನ್ನಾಗಿ ತಿನ್ನೋದಂತೆ, ಆ ಜ್ಯೂಸ್ ಕುಡಿಯೋದಂತೆ, ಅದನ್ನೇ ಹೇಳಿದ್ದು ಗೈಸ್ ನಾನಿವಾಗ. ಸೊ ಇಷ್ಟೇ ಗೈಸ್ ಇವತ್ತಿನ ಈ ವಿಡಿಯೋ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then take care, keep smiling, bye.